ನಾದರ ಮಾಪಿ ಮಾಡರೆ ಜನ ಹಾಡುವೆ ಇಲ್ಲದೆ ಏನು ವ್ಯಾಸನ. ಹಾಡುವೆ ಇಲ್ಲದೆ ಏನು ವ್ಯಾಸನ. ಸತ್ಯ ಸಿದ್ಧರು ಮಾಡಿದ ಕತಿ ಸರ ಹಾಡುವೆ ನಾ ಪೂರ್ಣ.
ಹಾಲ ಮಾತದ ಕತ್ತಿ ಹಾಡುವೆ ಹಾಸನ. ಮಾಪಿ ಮಾಡರಿ ಜನ. ಹಾಡುವೆ ಇಲ್ಲದೆ ಏನು ವ್ಯಾಸನ. ಹಾಡುವೆ ಇಲ್ಲದೆ ಏನು ವ್ಯಾಸನ.
ಸತ್ಯ
ಮಾಡಿದ ಕತಿ ಸರ ಹಾಡುವೆ ಪೂರ್ಣ.
ಏ ಮಾನವ ಜಲಮಕ ಹುಟ್ಟಿ ಅಂದಿದಿ ಅಣ್ಣ, ಸೊಳ್ಳೆ ಕಾಲ ಕಳೆದು ಆಗಬ್ಯಾಡೋ ಸಣ್ಣ. ಶರಣರ ಜೋಡಿ ಮಾಡಬ್ಯಾಡ್ರಿ ಕದನ, ಜ್ಞಾನಿಯ ಜೋಡಿ ಮಾಡಬ್ಯಾಡ್ರೋ ಕದನ. ಸತ್ಯ ಶರಣರ ಜೋಡಿ ಜೇದ ಹಾಕಿ ಯಪ್ಪ ಹೋಗ್ಯಾರ ಎಷ್ಟೋ ಜನ.
ಏ ಹಾಲ ಮತದ ಕತೆ ಹಾಡುವೆ ಹಸನ ತಪ್ಪನದರ ಮತಿ ಮಾಡರಿ
ಜಾನ ಮಾಡರಿ ಜಾನ.
ಹಾಡುವೆ ಇಲ್ಲದೆ ಏನು ವ್ಯಸನ, ಹಾಡುವೆ ಇಲ್ಲದೆ ಏನು ವ್ಯಸನ.
ಸತ್ಯ ಸಿದ್ಧರು
ಮಾಡಿದ ಕತಿ ಸರ ಹಾಡುವೆನ ಪೂರ್ಣ.
ಏ ಗುರುವಿನ ಭಕ್ತಿ ಮಾಳಪ್ಪ ಮಾಡತ್ತಿದ ಶಿರಡೋಣ. ಹೇ ಏ ಪಾಂಡವರ ಕೋಟಿ ಹೂವ ಬೇಡ್ಯನ ಬೀರಣ್ಣ, ತರಲಾಕ ಹೊಂಟಾನೋ ಮಾಳಣ್ಣ, ತರಲಾಕ ಹೊಂಟಾನೋ ಮಾಳಣ್ಣ. ಆ ಗುರುವಿನ ಸಲುವಾಗಿ ಸಿದ್ಧ ಮಾಳಿಂಗರಾಯ ಮುಡುಪಾಗಿಟ್ಟಾನೋ ಪ್ರಾಣ.
ಏ ಹಾಲ ಮತದ ಕತಿ ಹಾಡುವೆ ಹಸನ. ತಪ್ಪನದರ ಮಾಪಿ ಮಾಡರಿ ಜನ. ಹಾಡುವೆ ಇಲ್ಲದೆ ಏನು ವ್ಯಸನ, ಹಾಡುವೆ ಇಲ್ಲದೆ ಏನು ವ್ಯಸನ. ಸತ್ಯ ಸೇತರು ಮಾಡಿದ ಕತಿ ಸಾರ ಹಾಡುವೆನ ಪೂರ್ಣ.
ಏ ಹೋಮದ ಕಂಬಳಿ ಹೆಗಲಿಗೆ ಹೊತ್ತನ, ನೇಮದ ಬ್ಯಾತ್ತ ಕೈಯಾಗ ಹಿಡದನ, ಹೂವಿನ ದುರ್ಡಿ ಮುಂಗೈಗೆ ಹಾಕ್ಯಾನ, ಹೂವಿನ ದುರ್ಡಿ ಮುಂಗೈಗೆ ಹಾಕ್ಯಾನ. ಆ ಏ ಹೋಗಿ ತರ್ತೇನೆ ಗುರುವೇ ನಿನ್ನ ದಯ ನನಗ ಇರಲಪ್ಪ ಕಡಿತಾನ.
ಏ ಹಾಲ ಮತದ ಕತಿ ಹಾಡುವೆ ಹಸನ.
ಏ ಏ
ತಪ್ಪನದರ ಮಾಪಿ ಮಾಡರಿ
ಮಾಡರಿ ಜನ.
ಹಾಡುವೆ ಇಲ್ಲದೆ ಏನು ವ್ಯಸನ, ಹಾಡುವೆ ಇಲ್ಲದೆ ಏನು ವ್ಯಸನ. ಸತ್ಯ ಸೇತರ ಮಾಡಿದ ಕತಿ ಸರ
ಹಾಡುವೆ
ಪೂರ್ಣ.
ಏ ಸಾಗಿ ಹೋಗ್ಯಾನೋ ಪಾಂಡವರ ಕೋಟೆ ತಾನ. ಹೇ ಏ ಕೋಟೆಗೆ ಕೇಲಿ ಹಾಕಿತ ಕ್ಷಣ. ತಮ್ಮ
ಏನು
ಇಲ್ಲಿ ವಿಜ್ಞಾನ ಬರಲ್ಲ, ಜ್ಞಾನ ಬರ್ತದೆ.
ಏನ್ ಬರ್ತದವ ಇಲ್ಲಿ?
ಹೆಂಗ ಕೇಳು.
ಹಾ ಹೇಳು.
ಸಾಗಿ ಹೋಗ್ಯಾನೋ ಪಾಂಡವರ ಕೋಟೆ ತಾನ. ಹೇ ಏ ಕೋಟಿಗೆ ಕೀಲಿ ಹಾಕಿತ ಕ್ಷಣ ಮಾಳಣ್ಣ ನೋಡ್ಯಾನೋ ತಕ್ಷಣ, ಮಾಳಣ್ಣ ನೋಡ್ಯಾನೋ ತಕ್ಷಣ. ಆ ಏ ಬಂಡಾರ ಹೊಡೆದು ಉಕ್ಕಿನ ಕೀಲಿ ಮುರಿದು ಎಂತ ಸತ್ಯ ಶರಣ.
ಏ ಹಾಲ ಮತದ ಕತಿ ಹಾಡುವೆ ಹಸನ, ತಪ್ಪನದರ ಮಾಪಿ ಮಾಡರಿ ಜನ.
ಏ ಏ
ಹಾಡುವೆ ಇಲ್ಲದೆ ಏನು ವ್ಯಸನ, ಹಾಡುವೆ ಇಲ್ಲದೆ ಏನು ವ್ಯಸನ. ಸತ್ಯ ಸೇತರು ಮಾಡಿದ ಕತಿ ಸರ್ ಹಾಡುವೆನ ಪೂರ್ಣ.
ಏ ಸಿಟ್ಟಿಗೇರಿ ಬಂದಾನ ಭೀಮಸೇನ, ಮಾಳಪ್ಪ ಹೊಡಿಲಾಕತ್ತಾನ ಗದ ಎತ್ತನ, ಅಂತರಲೆ ಗದನೆ ಅಂತ ಕ್ಷಣ, ಅಂತರಲೆ ಗದನೆ ಅಂತ ಕ್ಷಣ. ಆ ಏ ಪಾಂಡವರ ಭೀಮ ಮ್ಯಾಲಿನ ಗದ ನೋಡಿ ಗಾಬರಿಗೆ ನಿಂತಾನ.
ಹಾಲ ಮತದ ಕತಿ ಹಾಡುವೆ ಹಸನ, ತಪ್ಪನದರ ಮಾಪಿ ಮಾಡರಿ ಜನ. ಹಾಡುವ ಇಲ್ಲದೆ ಏನು ವ್ಯಸನ, ಹಾಡುವ ಇಲ್ಲದೆ ಏನು ವ್ಯಸನ. ಏ ಸತ್ಯ ಸೇತರ ಮಾಡಿದ ಕತಿ ಸರ ಹಾಡುವೆನ ಪೂರ್ಣ.
ಏ ಕೋಪದಿಂದ ಪಾಂಡವರ ಭೀಮಣ್ಣ ಮಾಳಿಂಗರಾಯನ ಸುತ್ತ ಮಂಡಲ ಕೊರದನ, ಧರ್ಮರಾಜ ತಮ್ಮಗ ಕರ್ಶಾನ, ಧರ್ಮರಾಜ ತಮ್ಮಗ ಕರ್ಶಾನ. ಏ ಕತ್ತಿಯಲ್ಲ ತಮ್ಮ ಭೀಮಸೇನ ಅಣ್ಣಗ ಹೇಳ್ಯಾನ,
ಹಾಲ ಮತದ ಕತಿ ಹಾಡುವೆ ಸರ, ತಪ್ಪನದರ ಮಾಪಿ ಮಾಡರಿ ಜನ. ಹಾಡುವ ಇಲ್ಲದೆ ಏನು ವ್ಯಸನ, ಹಾಡುವ ಇಲ್ಲದೆ ಏನು ವ್ಯಸನ. ಸತ್ಯ ಸಿದ್ಧರು ಮಾಡಿದ ಕತಿ ಸರ ಪೂರ್ಣ.
ಹಾಡುವೆನ.
ಏ ಧರ್ಮರಾಜ ಮಾಳಿಂಗರಾಯನ ಕರೆದನ, ಕ್ಷಮೆ ಕೇಳಿ ಹಿಡದನ ಸಿದ್ಧನ ಚರಣ, ಸಿದ್ಧನ ಚರಣ, ಸಿದ್ಧನ ಚರಣ. ತಪ್ಪೈತೆಂದು ಮಾಡಿ ನಿಂತಾನ ಶರಣ, ತಪ್ಪಾಯ್ತೆಂದು ಮಾಡಿ ನಿಂತಾನ ಶರಣ. ಏ ಪಾಂಡವರ ಕೋಟೆ ಒಳಗ ಸಿದ್ಧ ಮಾಳಿಂಗರಾಯ ತೋರ್ಯಾನ ತನ್ನ ಕಿರಣ.
ಹಾಲ ಮತನ ಗತಿ ಆಡುವೇಸನ ತಪ್ಪನದರ ಮಪಿ ಮಾಡರಿ ಜಾನ. ಆಡುವ ಇಲ್ಲದೆ ಎನ್ನುವ ವ್ಯಸನ, ಆಡುವ ಇಲ್ಲದೆ ಎನ್ನುವ ವ್ಯಸನ. ಸತ್ಯ ಸಿದ್ಧರು ಮಾಡಿದ ಕತಿ ಸರ ಹಾಡುವೆನ ಪೂರ್ಣ.
ಏ ಕರ್ಜಿಗೆ ಜಗದಾಗ, ಕರ್ಜಿಗೆ ಜಗದಾಗ ಆಗ್ಯದ ವಾಯನ. ಹೇ ಏ ಪರಮದೇವರ ಅಲ್ಲಿ ಮಾಡ್ಯಾನ ಸ್ಥಾಪನ. ನಮ್ಮ ಮ್ಯಾಲ ಗುರುವಿನಂತ ಕರುಣ, ನಮ್ಮ ಮ್ಯಾಲ ಗುರುವಿನಂತ ಕರುಣ. ಏಕಂದ ಬೋರಮನ ಕವನ ಕೇಳಿದರ ಸುರದಾಗ ಮುತ್ತು ರತ್ನ.
ಹಾಲ ಮತನ ಗತಿ ಆಡುವೇಸನ ತಪ್ಪನದರ ಮಪಿ ಮಾಡರಿ ಜಾನ. ಆಡುವ ಇಲ್ಲದೆ ಎನ್ನುವ ವ್ಯಸನ, ಆಡುವ ಇಲ್ಲದೆ ಎನ್ನುವ ವ್ಯಸನ. ಸತ್ಯ ಸಿದ್ಧರು ಮಾಡಿದ ಕಥಿತರ ಹಾಡುವೆನ ಪೂರ್ಣ.
ಏ ಮುಗುಳ್ಕೋಡ ಜಗದಾಗ ಆಗ್ಯದ ವಾಯನ, ಮಾಳಿಂಗರಾಯ ಎಲ್ಲಿ ಮಾಡ್ಯಾನ ಸ್ಥಾಪನ. ತಮ್ಮ ಮಹಾತ್ಮರಾಗಿರ್ತಕ್ಕಂಥವ್ರು, ಜ್ಞಾನಿಗಳಾಗಿರ್ತಕ್ಕಂಥವ್ರ ಮಾತಿನಲ್ಲಿ ಒಂದು ಮಾತು ಹಿಂಗೆ ಹೇಳ್ತಾರಲ್ಲ,
ಏನಾಯ್ತವ್ವ? ಏನ್ ಹೇಳ್ಯಾರಿವ ಮಾತಾ?
ಮಾತು ತಂದವನು ಮಗನಲ್ಲ, ಮಾನಗೆಟ್ಟವಳು ಮಗಳಲ್ಲ.
ಹೌದು,
ಮಾತು ತಂದವನು ಮಗನಲ್ಲ, ಮಾನಗೆಟ್ಟವಳು ಮಗಳಲ್ಲ. ಬಾಳಿಯ ದಿಂಡು ತೋಳಲ್ಲ ತೊಲೆಯಲ್ಲ.
ತೊಲೆ ಅಲ್ಲ.
ತುಂಬಿದ ಸಭಾ ಕೆಡಿಸಿ ಮಾತಾಡುವವರಿಗೆ ಮನುಷ್ಯ ಅಲ್ಲಕ್ಕ ಬರೋದಿಲ್ಲ ಅಂತಕ್ಕಂಥ ಮಾತು ಹೇಳ್ಯಾರ.
ಇದೇ ಮಾತು ಯಾಕೆ ಹೇಳಿದ್ರು?
ಆ ಈಗಾಗಲೇ ಈ ಕಡೆ ನನ್ನ ತಾಯಿ ಬಳಗು ಬಹಳ ಚಂದ ಕೂಡ್ಯಾದ, ತಂದೆ ಬಳಗು ಬಹಳ ಚಂದ ಕೂಡ್ಯಾದ.
ಏ ಭಾರಿ ಕೂಡ್ಯಾರಲ್ರಿ.
ಹೆಂಗ ನನ್ನ ದೈವ ಕೂಡ್ಯಾದಪ್ಪ ಅಂತಂದ್ರ, ದೇವಲೋಕದೊಳಗ ಇಂದ್ರ ಸಭಾ ಕೂಡಿದಂಗ ನನ್ನ ದೈವ ಕೂಡ್ಯಾದ ತಮ್ಮ.
ಹೆಂಗ ಕೂಡಿದವ ದೈವ? ದೇವಲೋಕದ ಇಂದ್ರ ಸಭಾ ಹೆಂಗ ಚೇಸ್ಮಾಕೊಂಡ್ ಕುಂಡ್ಲತ್ತದ ನಮ್ ಕಾಕನ್ಗತ್ಲೆ.
ಹೇ ಹಂಗಲ್ಲ, ಆ ಈಗಾಗಲೇ ನಮ್ಮ ಸರಜೋಡಿ ಕಲಾವಂತರು ತಂದೆ ಬಳಗದವರು ಮತ್ತು ನಮ್ಮ ಅಕ್ಕೋರು ಬಹಳ ಚಂದ ಬಹಳ ಮಾರ್ಮಿಕವಾಗಿ ಉತ್ತಮ ರೀತಿಯಾಗಿ ಮಾತಾಡಿದ್ರು ಅವರು.
ಹಾ ಹಾ ಏನ ಮಾಡಿದ್ರವ? ಏನೇನು ಮಾತಾಡಿದ್ರು?
ಆ ಏನೇನು ಮಾತಾಡಿದ್ರು, ಹೆಂಗ ಮಾತಾಡ್ರ ಅಂತಕ್ಕಂಥದ್ದು ಎಲ್ಲಾ ದೈವಕ್ಕೆ ಗೊತ್ತದ.
ಏ ಖೂನದ್ರಲ್ಯ.
ನಮ್ಮ ಕಮಿಟಿ ಹಿರಿಯರಾಗಿರ್ತಕ್ಕಂಥವ್ರು ಬಹಳ ಜ್ಞಾನ ಓಡಿಸಿ
ಹಾ ಏನ್ ಮಾಡಿದ್ರು?
ಆ ಜ್ಞಾನಿ ಮತ್ತು ವಿಜ್ಞಾನಿ ಅಂತೇಳಿ ವಿಷಯ ಇಟ್ಟು ಕೂಡ್ಲೆ ಆ ನಾ ಜ್ಞಾನಿ ಹಿಡ್ಕೊಂಡಿನಿ, ಅಪ್ಪಾಜಿ ಅವರು ವಿಜ್ಞಾನಿ ಹಿಡ್ಕೊಂಡಾರ.
ನೀವು ಅದ್ ಹಿಡ್ಕೊಂಡ್ರಿ? ಹೌದೌದಲ್ಲ.
ಅವ್ರು ಹೇಳಿದ್ರ ತಮ್ಮ,
ಏನ್ ಹೇಳಿದ್ರು ಅವರು?
ಹಾ,
ಏನ್ ಹೇಳಿದ್ರಪ್ಪ ಅಂತಂದ್ರ,
ಏನ್ ಹೇಳಿದ್ರವ ಮಾತ?
ಹಾದಿ ಸನಿಯೊಳಗೆ ಹೇಳಿದ್ರು, ಇವತ್ತಿನ ದಿವಸ ಏನು ನಡೆದದ ನೋಡು, ಎಲ್ಲಾ ವಿಜ್ಞಾನಿ ಕೈಯೊಳಗೆ ಆದ.
ಏನಂತ? ಹಾ ಹಾ,
ಇದಕ್ಕಿಂತ ಮೊದಲು ಒಂದು ಮಾತು ಹೇಳ್ಯಾರ, ಮಗಳು ಮುಂದಿನ ಸಂಧಿಗೆ ನಿನಕ್ಕಿಂತ ಕಡಿಮೆಯಪ್ಪ, ನನಗೆ ಈ ವಿಷಯ ಕಡಿಮೆ ಬೆಳೆಸ್ಲಾಕ ಬರ್ತದ ಅಂತೇಳಿ ಒಂದು ಮಾತು ಅನ್ಬೇಕು.
ಏನಂತ ಹೇಳ್ಯಾರವ? ಹಾ, ಹೌದೌದು.
ಇಲ್ಲ, ಆ ವಿಷಯ ನನಕ್ಕಿಂತ ಹೆಚ್ಚಾಗಿರ್ಬೇಕು, ಹಿಂಗ ಏನೇನೋ ಅಂದಿದ್ರು ಅವ್ರ ಅಪ್ಪಾಜಿ ಅವರು.
ಹಾ, ಏ ಅಂದಾರಲ್ರಿ.
ಆ ಮಗಳ ಜೋಡಿ ಚಾಲೆಂಜ್ ಮಾಡೋ ಅಪ್ಪಗಳೇ ಬಹಳ ಮಂದಿ ಆಗ್ಯಾರ.
ಹೌದು.
ಯಪ್ಪ, ನಿನಗೊಂದು ಮಾತು ಹೇಳ್ತೀನಿ, ತಿಳ್ಕೊಂಡು ಮಾತಾಡು.
ಏನ್ ಹೇಳ್ತೀವ ಮಗಳ?
ಎಲ್ಲಾ ಮಕ್ಕಳೇ ಬ್ಯಾರೆ,
ಹಾ, ಈ ಮಗಳೇ ಬ್ಯಾರೆ.
ಈ ಕರಜಗಿ ಮಗಳೇ ಬ್ಯಾರೆ ಅದಾಳ. ನನ್ನ ಜೋಡಿ ಈ ಮಗಳ ಜೋಡಿ ಚಾಲೆಂಜ್ ಆಗಬೇಕಾದ್ರ ಬಹಳ ಎಚ್ಚರ ಇರ್ಬೇಕಾಗ್ಯದ. ನೀನು ಯಾಕೆ ಎಚ್ಚರ ಇರ್ಬೇಕಾಗ್ಯದ?
ಹೌದೌದಲ್ಲ, ನನಗ್ ಗೊತ್ತಿಲ್ಲಪ್ಪ.
ಏ ತಮ್ಮ, ವಿಷಯ ಬೆಳೆಸಿದ್ರ ನೀವೆಲ್ಲಾರು ಕೇಳಿರಿ.
ಹಾ ಹಾ, ಏನ್ ಬೆಳೆಸಿದ್ರು?
ಆ ಇವತ್ತಿನ ದಿವಸ ಮುಗುಳಕೋಡ ಗ್ರಾಮದೊಳಗ ಕಮಿಟಿ ಹಿರಿಯರು ಎಲ್ಲಾರು ಕೂಡಿಕೊಂಡ ಆ ಒಂದು ಕರಜಿಗೆ ಮೇಳ, ಒಂದು ಇಂಗಳಿಗೆ ಮೇಳಿಗೆ ಇಲ್ಲಿ ಮಾಳಿಂಗರಾಯನ ಜಾತ್ರೆ ಕಾರ್ಯಕ್ರಮ ಹಾಡಿಕೆ ಕೊಟ್ಟಾರ.
ಹೌದಾ? ಹೇ ಕೊಟ್ಟಾರಲ್ಲ.
ಹಾಡಿಕೆಗೆ ಬರಬೇಕಾದ್ರ ಜೀಪ್ನಾಗ ಬಂದಿರಿ.
ಹೌದು. ಹಾ, ಜೀಪ್ರ ಬಂದಿದೇವಲ್ಲ.
ಜೀಪ್ ಕಂಡು ಹಿಡ್ದವ್ರು ಯಾರು ಅಂತ ಕೇಳ್ತಾರ ಅವ್ರ ಅಪ್ಪಾಜಿ ಅವ್ರು.
ಹೌದು
ಜೀಪ್ ಕಂಡು ಹಿಡ್ದವ್ರು ವಿಜ್ಞಾನಿಗಳು ಅಂತ ಹೇಳಿದ್ರ ಅವರು.
ಹೌದು, ಹೇಳ್ಯಾರಲ್ಲ.
ಇವತ್ತಿನ ದಿವಸ ಯಾವುದೇ ಮನುಷ್ಯ ಭಾರತ ದೇಶನ ಎಲ್ಲಾ ಜನರು ಅಮೇರಿಕಕ್ಕೆ ಹೋಗ್ತಾರ, ಇಂಗ್ಲೆಂಡ್ಗೆ ವಿಮಾನದೊಳಗೆ ಹೋಗ್ತಾರ.
ಹಾ, ಎಲ್ಲ ಜನರು. ಹೌದೌದು.
ವಿಮಾನ ಕಂಡು ಹಿಡಿದವರು ನಮ್ಮ ವಿಜ್ಞಾನಿಗಳೇ ಅಂತ ಹೇಳಿದ್ರ ಅವರು.
ಹಾ, ಹೇಳ್ಯಾರಲ್ಲ ಅಪ್ಪ ಅವರು.
ಆ ರೈಲ್ವೆ ಈ ಭೂಮಿ ಮ್ಯಾಗ ಏನು ವಾಹನಗಳದಾವಲ್ಲ ಎಲ್ಲಾನು ನಮ್ಮ ವಿಜ್ಞಾನಿಗಳ ಕಂಡು ಹಿಡಿದ್ರು.
ಹಾ
ಇಲ್ಲಿಗೆ ಬರಬೇಕಾದ್ರ ವಿಜ್ಞಾನಿಗಳ ಕಂಡು ಹಿಡಿದಿರ್ತಕ್ಕಂತ
ಹಾ ಮಾತದಂತ ಹೇಳ್ಯಾರ.
ಗಾಡಿ ಒಳಗೆ ನಾವು ಬಂದೀವತ್ತ ಹೇಳಿದ್ರಿ, ಒಪ್ಕೋತೀನ್ರಿ ಅಪ್ಪಾಜಿಯವ್ರ.
ಹೌದು.
ನಿಮಗೊಂದು ಮಾತು ಕೇಳೋದದ ನಾನು.
ಏನ್ ಕೇಳ್ತೀವ ಮಾತ?
ಆ ಈಗ ಸದ್ಯ ಇಲ್ಲಿ ತನಕ ನಾವು ಬಂದಿದ್ದೇವೆ, ಇದೊಂದು ಮಾತು ಕರೆಕ್ಟ್ ಅದ.
ಹೌದು.
ಆ ವಿಜ್ಞಾನಿಗಳೇ ಜೀಪ್ ಕಂಡು ಹಿಡ್ದಾರ.
ಹಾ, ಹಿಡ್ದಾರಲ್ಲ.
ಅದೇ ವಿಜ್ಞಾನಿಗಳ ಜೀಪ್ ಏನು ಕಂಡು ಹಿಡ್ದಾರಲ್ಲ, ಅಲ್ಲಿದಿಂದ ಇಲ್ಲಿಗೆ ಬರೋ ತನಕನು ಒಂದು ಜಾಗದೊಳಗೆ ಯಾವಾಗರೇ ಗಾಡಿ ಬಂದು ಬಿದ್ದು ತೆಳಗ ನಿಂತು ಬಿಡ್ತದ.
ಹಾ ಹಾ ಹಾ
ಗಾಡಿ ಬಂದು ಬಿದ್ದು ನಿಂತು ಬಿಡ್ತದ.
ಹೌದು
ನಿಮ್ಮ ವಿಜ್ಞಾನಿಗಳ ಕರೆಕ್ಟ್ ಆಗಿ ಕಂಡು ಹಿಡಿದಿರಪ್ಪ ಅಂತಂದ್ರ, ವಿಜ್ಞಾನಿಗಳ ಕೈಯೊಳಗೆ ಜೀಪ್ ಇತ್ತಪ್ಪ ಅಂತಂದ್ರ, ಅರ್ಧ ಹಾದ್ಯಾಗ ಯಾಕೆ ಕಂಡ, ಅರ್ಧ ಹಾದ್ಯಾಗ ಯಾಕೆ ಬಂದು ಬಿತ್ತು ನಿಮ್ಮ ವಿಜ್ಞಾನಿಗಳ ಕಂಡು ಹಿಡಿದು?
ಹೌದು. ಏ ನಿಂದ್ರಬಾರ್ದಾಗಿತ್ತಲ್ಲ ಅಲ್ಲಿ.
ನಿಂದ್ರಬಾರ್ದದು ಎಲ್ಲಯೋ.
ಹೌದು
ಆ ಜೀಪ್ ಕಂಡು ಹಿಡ್ದವ್ರು ನಿಮ್ಮ ವಿಜ್ಞಾನಿಗಳದಾರ.
ಹೌದು.
ಅದ್ರ ಒಳಗ ಡ್ರೈವರ್ ಏನ ನಿಮ್ಮ ವಿಜ್ಞಾನಿ ಅದಾನ?
ಇಲ್ಲ ಇಲ್ಲ ಇಲ್ಲ.
ಇಲ್ಲ. ಡ್ರೈವರ್ ಇದ್ದವ ಜ್ಞಾನಿ ಅದಾನ.
ಹಾ
ನನ್ನ ಜ್ಞಾನಿ ಕೈಯಾಗೆ ನಿನ್ನ ವಿಜ್ಞಾನ ನಡೀತದ.
ಹೌದೌದಲ್ಲ.
ಈಗ ಸದ್ಯ ಒಂದು ಏನು ಮಾತದ, ಈಗ ಸದ್ಯ ಜ್ಞಾನಿ ಇರ್ಲಾರ್ದೆ ವಿಜ್ಞಾನಿ ಆಗ ಸಾಧ್ಯನೇ ಇಲ್ಲ.
ಏನದವ ನಿಮ್ದ? ಇಲ್ಲ ಇಲ್ಲ.
ಹೆಂಗ ಹೇಳೋದೈತಿಪ್ಪ ಅಂತಂದ್ರ, ಒಂದು ಸಾಲಿ ಒಳಗ ಒಂದ ನೂರು ಹುಡುಗರಿಗೆ ಪೇಪರ್ ಬರಿಲಾಕ ಕುಂಡ್ರಸಿರ್ತಾರ.
ಹೆಂಗ ಹೇಳುದದ? ಏ ಕುಂಡ್ಸಿರ್ತಾರಲ್ಲ ಸಾಲ್ಯಾಗ.
ನೂರು ಹುಡುಗರು ಪಾಸ್ ಆಗ್ತಾವೇನು?
ಏ ಆಗೋದಿಲ್ಲ.
ಒಂದು ಏಳೆಂಟು ಹತ್ತು ಮಂದಿ ಅದ್ರೊಳಗೆ ಪಾಸ್ ಆಗ್ತಾರ.
ಹೌದು.
ಅವ್ರ ಬಲ್ಲಿ ಜ್ಞಾನ ಐತೆ ಅಂತೇಳಿ ಪಾಸ್ ಆಗ್ಯಾರೋ, ಏನೋ ಜ್ಞಾನ ಇಲ್ಲ ಅಂತೇಳಿ ಪಾಸ್ ಆಗ್ಯಾರೋ?
ಜ್ಞಾನ ಆದತ್ ಹೇಳಿ.
ಜ್ಞಾನ ಐತೆ ಅಂತೇಳಿ ಪಾಸ್ ಆಗ್ಯಾರ ಅವರು.
ಹೌದು.
ಜ್ಞಾನ ಇದ್ದಾಗೆ ವಿಜ್ಞಾನ ಕಂಡು ಹಿಡ್ಲಾಕ ಬರ್ತದ ಹೊರತಾಗಿ ಜ್ಞಾನ ಇರ್ಲಾರ್ದೆ ವಿಜ್ಞಾನ ಇಲ್ಲಿ ಐತೆ ಅಂತೇಳಿ ನೀವು ಮುಂದಿನ ಸಂಧಿಗೆ ಹೇಳ್ಬೇಕ್ರಿ ಅಪ್ಪಾಜಿ ಅವರು.
ಹ ಹೇಳ್ತಾರ ಹೇಳ್ತಾರ.
ಮತ್ತ ಈ ವಿಜ್ಞಾನಿಗಳ ಎಲ್ಲ ಕಂಡು ಹಿಡಿದಿರಪ್ಪ ಅಂತಂದ್ರ ಆ ಒಂದ್ ಐದಾರು ವರ್ಷದ ಹಿಂದೆ ಕೊರೋನಾ ಟೈಮ್ ಬತ್ತು.
ಹಾ ಹೌದು. ಹಾ, ಕೊರೋನಾ
ಕೊರೋನಾ ಬತ್ತು, ಎಲ್ಲಾ ಜೀಪ್ಗಳು ನಿಮ್ಗೆ ಏನ ಜ್ಞಾ ವಿಜ್ಞಾನಿಗಳ ಕಂಡು ಹಿಡಿದಿರಲ್ಲ,
ಎಲ್ಲ ಎಲ್ಲಿ ನಿಂತಿದೆ ಗೊತ್ತದೇನು?
ಎಣ್ಣೆ ಪಂಪ್ ಬಂದು ಬಿತ್ತು, ಗಾಡಿಗಳು ಬಂದು ಬಿದ್ದು, ನಿಮ್ಮ ಎಲ್ಲಾನೇ ಬಂದು ಬಿತ್ತು.
ಅವಾಗ
ಅವಾಗ ಮೊದಲಿನ ಟೈಮ್ ಬಂದದ, ನಡ್ಕೋತ ಹೋಗುವಂತ ಮನುಷ್ಯ ನಡ್ಕೋತ ಹೋಗುವ ಸಂದರ್ಭ ಬಂದದ.
ಹೌದು ಹೌದು.
ಮತ್ತ ಮೊದಲು ನಡ್ಕೋತ ಹೋಗೋದು ನಿಮ್ಮ ಕೊರೋನಾ ಟೈಮ್ದಾಗ ಬಂದದಪ್ಪ ಅಂತಂದ್ರ ಇಲ್ಲಿ ಜ್ಞಾನ ಶ್ರೇಷ್ಠ ಅದತ್ಯೋ ಏನು ವಿಜ್ಞಾನಿಗಳ ಶ್ರೇಷ್ಠ ಅತ್ತಿರು?
ಹೌದೌದಲ್ಲ.
ವಿಜ್ಞಾನಿಗಳ ಶ್ರೇಷ್ಠ ಇದ್ರಪ್ಪ ಅಂತಂದ್ರ ನೀವು ತಯಾರು ಮಾಡೋದ ಗಾಡಿ ಯಾಕ ಹೊರಗೆ ಬರ್ಲಿಲ್ಲ, ಬಂದ್ ಯಾಕೆ ಬಿದ್ದು?
ಯಾಕೆ ಬರ್ಲಿಲ್ಲಪ್ಪ?
ಹೊರಗೆ ಬಂದಿಲ್ಲ.
ಎಲ್ಲರಿಗೂ ಕೊರೋನಾ ಸೇರಿತ್ತು.
ಏನ ಜ್ಞಾನಿಗಳ ಮೊದಲು ನಡ್ಕೋತ ಹೋಗೋದು ತೆಗದಾರ ನೋಡು, ನಡ್ಕೋತ ಹೋಗುದೇ ಕೊರೋನಾ ಟೈಮ್ದಾಗ ಬಂದದ. ಇದು ಜ್ಞಾನಿ ಅಂತಕ್ಕಂಥದ್ದು ಶ್ರೇಷ್ಠ.
ಹೌದೌದ್ರಲ್ಲ.
ಇದು ಎಷ್ಟೇ ಮಾತಲ್ಲ ತಮ್ಮ, ಇನ್ನೂ ವಿಷಯಗಳು ಬಹಳ ಅದಾವು.
ಇನ್ನೂ ಬಹಳ ಅದಾವು. ಹಾ ಹಾ
ಜ್ಞಾನದಿಂದ ಎಲ್ಲೇರಿ ಯಾರ್ಯಾರ ಮುಕ್ತಿ ಮಂದಿರಕ್ಕೆ ಹೋಗಿ ಮುಟ್ಟಿದ್ರು ಅಂತಕ್ಕಂಥದ್ದು ಹೇಳೋದದ.
ಹಾ ಹೌದ್.
ಆ ಇನ್ನ ಮಾತುಗಳು ಬಹಳ ಅದಾವ. ಯಾಕಪ್ಪ ಅಂತಂದ್ರ ಆಗಿನವ್ರು ಹಾಡೋದೇ ಬೇರೆ ಆಗ್ಯದ, ಈಗಿನವ್ರು ಹಾಡೋದೇ ಬೇರೆ ಆಗ್ಯದ.
ಈಗಿನವರು ಏನಾಗ್ಯದವ ಆಗಿನವ್ರಿಗೆ ಈಗಿನವ್ರಿಗೆ?
ಆಗಿನ ಕಲಾವಂತರ ಜೇವೂರ ಗೌಡರಾಗ್ಲಿ, ಹೈನಾಳ್ ಚಂದ್ರ ಮುತ್ಯಾರಾಗ್ಲಿ, ರೂಗಿ ಶಾಂತಲಿಂಗ ಕಾಕಾರಾಗ್ಲಿ, ಕೊಂಕಣಗಾಯಿ ಎಲ್ಲಾ ಮುತ್ಯಾರಾಗ್ಲಿ, ಮಾಳಿಂಗರಾಯನ ಗುಡಿ ಮುಂದೆ ದಿಮ್ಮಿಟ್ಟ ಮಾರ್ಗ ಹಚ್ಚಿ ಬಿಟ್ರಪ್ಪ ಅಂತಂದ್ರ ದೇವರ ಕೊಳಗ ಕಟ್ಟಿದ ಕಂಠಮಾಲಿ ಏರೋದು ಇಳಿಯೋದು ಮಾಡ್ತಿತ್ತು.
ಹೌದು. ಏನಾತಿತ್ತವ? ಆಗಿನ ಜೇವ್ರಗೌಡ್ರತ್ತ ಹಾಡಾಗ ಬಾಬಾ ಇದು.
ಹೌದು,
ಈಗಿನವ್ರು ನೀವು ಹಾಡ್ಲಕತ್ತಿರ್ಲಿ ಅಕ್ಕವರು ಮತ್ತು ನೀವು ತಂಗಿಯವರು, ನೀವು ಹಾಡ್ಲತ್ತನ ಅಲ್ಲಿ ರಾತ್ರಿ ಬಾರದ ದೆವ್ವ
ಏನಾಗ್ತದ
ಕುಣಿತಾವು ಕುಣಿತಾವು.
ಏಳು.
ಅದಕ್ಕೆ ತಮ್ಮ ಆಗಿನ ಕಲಾವಂತರ ಮೇಲಿನ ಮಾತು ನೆನಪಿ ಬರ್ತದ.
ಆ ಏನವ
ಜೇವರ ಗೌಡರು ಜೈಬೇರಿ ಹೊಡೆದಾರೋ ಕೇಳ್ರಿ ಡೊಳ್ಳಿನ ಹಾಡಿನಲ್ಲಿ, ಹೈನಾಳ ಮುತ್ಯಾಗಂದವರ ಹಾಲ ಮತದ ಹುಲಿ, ಕರಜಿಗೆ ಹಾವಣ್ಣ ಹಾಡಕ ಬಲು ಜಾಣ ಕೇಳ್ರಿ ಮಾರ್ಗದಲ್ಲಿ, ಮಾರ್ಗ ಹಾಡಿ ಅವರು ಮೈ ಮಾತೋರರು ಕೇಳ್ರಿ ಸತ್ಯ ಸಂಘದಲ್ಲಿ, ರೂಗಿ ಶಾಂತಲಿಂಗ ಕೂಗಿ ಉಳಿಸ್ಯಾರ ಜಗದಾಗ ಕಾವ್ಯದ ಕಲಿ, ಕಂಠ ನೋಡಿ ಬಂಟ ಅಂದ್ರು ಇಂಗಳೇಶ್ವರ ಶ್ರೀಶೈಲ ಕಾಕ ಕರ್ನಾಟಕದ ಕೋಗಿಲಿ, ಬಿರುಸ ಹಾಡಿಕೆ ಮಾಡಿ ಬಿಜ್ರಿಗೆ ಸೋಮನಿಂಗ ಕಾಕ ಜಗದಾಗ ಪಡೆದರು ಬೆಲಿ, ಮುತ್ತಿನಂತ ಮಾತ ಮತ್ತೊಮ್ಮೆ ಕೇಳ್ಬೇಕ ನಮ್ಮ ಸೊನ್ಯಾಳ ಹನುಮಂತ ಗೌಡರ ಬಾಯಿಲಿ ಅಂತಕ್ಕಂತ ಮಾತು ಹೇಳ್ಯಾರ.
ಹಾಡಿನಲ್ಲಿ ಮಾರ್ಗದಲ್ಲಿ ಸಂಘದಲ್ಲಿ ಕಲಿ ಕಲಿ ಕೋಗಿಲಿ ಹೇಳ್ಯಾರ, ಇವ ಒಳ್ಳೆ ಮಾತು ಹೇಳ್ಯಾರಲ್ಲ.
ಆ ಆಗಿನವರಿಗೆ ಈಗಿನವರಿಗೆ ಬಹಳ ವ್ಯತ್ಯಾಸ.
ಹೌದೌದು
ಆ ಇನ್ನೂ ವಿಷಯಗಳ ಮುಂದೆ ಮಾತಾಡೋದದ.
ಹೌದು.
ಈ ಪದ ಹೆಂಗ ಕೇಳು. ಮುಗುಳ್ಕೋಡ ಜಗದಾಗ ಆಗ್ಯದ ವಾಯನ, ಮಾಳಿಂಗರಾಯ ಇಲ್ಲಿ ಮಾಡ್ಯನ ಸ್ಥಾಪನಾ, ನಮ್ಮ ಮ್ಯಾಲ ಗುರುವೇನಂತ ಕರುಣ, ನಮ್ಮ ಮ್ಯಾಲ ಗುರುವೇನಂತ ಕರುಣ. ಏಕಂದ ಬೋರಮನ ಪದಗಳ ಕೇಳಿದರ ಮುತ್ತು ರತ್ನ.
ಕೇಳಿದ್ರ ಹಾಲ ಮತದ ಕತಿ ಆಡುವೆ ಸನ. ತಪ್ಪನವರು ಅಭಿಮಾನರಿ ಜಾನ. ಆಡುವ ಇಲ್ಲದೆ ಏನು ವ್ಯಸನ, ಆಡುವ ಇಲ್ಲದೆ ಏನು ವ್ಯಸನ. ಸತ್ಯ ಚೇತನ ಮಾಡಿದ ಗತಿ ಸರ ಹಾಡುವೆನ ಪೂರ್ಣ.